ಸಾರ್ವಜನಿಕರ ಪ್ರಾಣವನ್ನು, ಆಸ್ತಿಯನ್ನ ಕಾಪಾಡುವುದು ಪೊಲೀಸರಾಗಿ ನಮ್ಮ ಪ್ರಥಮ ಆದ್ಯತೆ ಆಗಿರುತ್ತದೆ. ಅದು ಇವತ್ತು ನಿಮ್ಮ ನಿಮ್ಮ ಮುಖಾಂತರ ನಾನು ಎಲ್ಲ ನಮ್ಮ ಸಿಬ್ಬಂದಿಗಳು, ಕ್ರೈಮ್ ಸ್ಟಾಫ್ ಆಗಲಿ, ನಮ್ಮ ಡಿ ವೈ ಎಸ್ ಪಿಗಳಾಗಲಿ, ಸಿ ಪಿ ಐಗಳಾಗಲಿ, ಕಳೆದ ತಿಂಗಳು ಯಾವ ಯಾವ ಪ್ರಾಪರ್ಟಿಯನ್ನು ಕಳ್ಳತನ ಕೇಸ್ಗಳನ್ನಾಗಲಿ, ಬೇರೆ ಬೇರೆ ಕೇಸ್ಗಳಲ್ಲಿ ಎಷ್ಟು ಪ್ರಾಪರ್ಟಿಯನ್ನು ರಿಕವರ್ ಮಾಡಿದ್ದಾರೆ ಅನ್ನೋ ಮಾಹಿತಿಯನ್ನು ನಾನು ಹಂಚ್ಕೋಬೇಕಂತಿದ್ದೇನೆ. ಕಳೆದ ತಿಂಗಳಲ್ಲಿ ಸುಮಾರು ಮೂವತ್ತೆಂಟು ಮೂವತ್ತೆಂಟು ಮೋಟಾರ್ ಬೈಕ್ಗಳನ್ನು ನಾವು ರಿಕವರ್ ಮಾಡಿದ್ದೇವೆ. ಇವೆಲ್ಲ ಸ್ಟೋಲನ್ ಪ್ರಾಪರ್ಟೀಸ್ ಆಗಿದ್ದಾವೆ, ಕಳ್ಳತನವಾಗಿದ್ದಾವೆ. ಈ ಟೂ ವೀಲರ್ಸನ್ನು ನಾವು ಮೂವತ್ತೆಂಟು ಟೂ ಟೂ ವೀಲರ್ಸನ್ನು ರಿಕವರ್ ಮಾಡಿದ್ದೇವೆ. ಹಾಗೂ ಸುಮಾರು ಒಂದು ಎಂಟು ಪಂಪ್ ಸೆಟ್ಗಳು ಪಂಪ್ ಸೆಟ್ಗಳು ರೈತರು ಯೂಸ್ ಮಾಡುವ ಪಂಪ್ ಸೆಟ್ಗಳನ್ನು ಕೂಡ ನಾವು ಒಂದು ಕಳ್ಳತನ ಪ್ರಕರಣದಲ್ಲಿ ನಾವು ರಿಕವರ್ ಮಾಡಿದ್ದೇವೆ. ಇದಲ್ಲದೆ ಒಂದು ಫೋರ್ ವೀಲರ್ ಕೂಡ ನಾವು ರಿಕವರ್ ಮಾಡಿದ್ದೇವೆ. ಇದಲ್ಲದೆ ಒಂದು ಸುಮಾರು ಇಪ್ಪತ್ತೈದು ಕ್ವಿಂಟಾಲ್ ಪಡಿತರ ಅಕ್ಕಿಯನ್ನು ಕೂಡ ನಾವು ಆ, ಒಂದು ಅಕ್ರಮವಾಗಿ ಸಾಗಣೆ ಮಾಡ್ತಿರುವ ವೆಹಿಕಲ್ ಅನ್ನು ನಾವು ಇಂಟರ್ಸೆಪ್ಟ್ ಮಾಡಿ ಕೇಸ್ ಮಾಡಿ ಆ, ಪಡಿತರ ಅಕ್ಕಿಯನ್ನು ಕೂಡ ನಾವು ರಿಕವರಿ ಮಾಡಿದ್ದೇವೆ. ಸೊ ಇಷ್ಟೆಲ್ಲ ಪ್ರಾಪರ್ಟಿಯನ್ನು ನಾವು ರಿಕವರ್ ಮಾಡಿದ್ದಂತ ಹೇಳ್ಕೊಳ್ಳೋಕ್ಕೆ ನಾನು ತುಂಬ ಆ, ಸಂತೋಷವಾಗಿದ್ದೇನೆ. ಹಾಗೂ ಅದರಲ್ಲಿ ಭಾಗಿಯಾಗಿದ್ದ ಎಲ್ಲ ಕ್ರೈಮ್ ಸ್ಟಾಫ್ ಕೂಡ ನಾನು ಪ್ರಶಂಸೆ ನೀಡ್ತಾ ಇದ್ದೇನೆ. ಅವರಿಗೆ ಆ, ಮುಂದೆ ಕ್ಯಾಶ್ ರಿವಾರ್ಡ್ ಕೂಡ ಕೊಡ್ತಾ ಇದ್ದೇನೆ. ಇದಲ್ಲದೆ ಇನ್ನು ಯಾವ ಯಾವ ಕೇಸುಗಳಲ್ಲಿ ರಿಕವರ್ ಆಗಬೇಕಾದ ಪ್ರಾಪರ್ಟಿ ಇದೆಯೋ ಅದನ್ನು ಕೂಡ ನಾವು ನಾವು ಬಹಳ ಪ್ರಾಮುಖ್ಯತೆಯಿಂದ ನಾವು ಆ ಕೇಸುಗಳನ್ನು ನಾವು ಚೇಸ್ ಮಾಡಿ, ಟ್ರೇಸ್ ಮಾಡಿ ಆ ಪ್ರಾಪರ್ಟಿಯನ್ನು ಕೂಡ ಕಳ್ಕೊಂಡಿದ್ದವರಿಗೆ ಹಸ್ತಾಂತರಿಸಲು ನಾವು ನಮ್ಮ ಇಲಾಖೆ ಆ, ಕಷ್ಟಪಟ್ಟು ಕೆಲಸ ಮಾಡ್ತಿದೆ ಅಂತ ಹೇಳ್ತಾ ಇದ್ದೀನಿ. Thank you.
Total value sir, total ಎಲ್ಲ
The total value is around thirty eight lakhs thirty eight lakhs twenty nine thousand.
ಈ ರೈಸ್
ಹೆಚ್ಚಿನ ಸಂಖ್ಯೆಯಲ್ಲಿ ಮೋಟಾರ್ ಬೈಕ್ಗಳಿವೆ. ಆ, ಬಸವ ಕಲ್ಯಾಣ, ಭೀಮಲ್ಖೇಡ, ಹುಮ್ನಾಬಾದ್, ಬಾಲ್ಕಿ, ಜನವಾಡ,
ಪರ್ಟಿಕ್ಯುಲರ್ ಸರ್, ಪರ್ಟಿಕ್ಯುಲರ್
ಮನ್ನಾಯ್ಖೇಡ್. ಪಡಿತರಕ್ಕಿ ಇಪ್ಪತ್ತೈದು ಕ್ವಿಂಟಾ ಕಿಲೋ ಇದೆ. ಜನವಾಡ ಪೊಲೀಸ್ ಸ್ಟೇಷನ್ ಆಗಿದೆ ಕೇಸು. ಆ, ನಮ್ಮವರು ನಿನ್ನೆ ಕಾರ್ಯಾಚರಣೆ ನಡೆಸಿದ್ದಾರೆ. ಆ, ಆರೋಪಿಗಳ ಹೆಸರು ಇನ್ನು ತನಿಖೆ ಹಂತದಲ್ಲಿದೆ.
ಪ್ರತಿ ಸಲ ಅಕ್ಕಿ ಗಾಡಿಗಳು ಹಿಡಿತೀರಿ.
ನಿನ್ನೆನೇ ಆಗಿದೆ ಅದು ರೈಡ್. ಸೊ ಹೆಚ್ಚಿನ ಮಾಹಿತಿ ನಾವು ಹಂಚಿಕೊಳ್ತೇವೆ.
ಪ್ರತಿ ಸಲ ಅಕ್ಕಿ ಗಾಡಿಗಳು ಹಿಡಿತೀರಿ.
ಆಟೋಗಳು, ಓಮ್ನಿ ಬಸ್ಗಳು, ಈ ಡ್ರೈವರ್ಗಳನ್ನು ಕರೆಸಿ ಒಂದು ಸಭೆ ನಡೆಸ್ತೇವೆ. ಮುಖ್ಯವಾಗಿ ಹೇಳ್ತೇವೆ, ಅವರ ಪರ್ಮಿಟ್ ಎಷ್ಟಿದೆಯೋ ಆರ್ ಟಿ ಒ ಅವರೊಟ್ಟಿಗೆ ಸೇರಿಕೊಂಡು ಒಂದು ಸಭೆ ನಡೆಸಿ, ನಿಮ್ಮ ಪರ್ಮಿಟ್ ಇಷ್ಟೇ, ಪರ್ಮಿಟ್ ಪ್ರಕಾರ ಅಷ್ಟೇ ಜನ ನೀವು ಕರ್ಕೊಂಡು ಸಭೆ ಕೂಡ ನಡೆಸ್ತೇವೆ.
ಅದು ಕೂಡ ನಾವು No, that drive will illegal. ಒಂದು ಸಭೆ ನಡೆಸಿದ ರೂಲ್ಸ್ ಎಲ್ಲ ಹೇಳ್ಬಿಡ್ತೇವೆ ಅವ್ರಿಗೆ, ಎಲ್ಲ ಒಂದು ಕಾನೂನಿನ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೇವೆ ಅವ್ರಿಗೆ. ಅದಾದ ನಂತರ ಕೂಡ ಅವರು ಮುಂದುವರ್ಸ್ಕೊಂಡು ಹೋದ್ರೆ ಖಂಡಿತ. ಅದೇ ನಾನು ಹೇಳಿದ್ದು ಕಾನೂನು.